PWD ಇಲಾಖೆ ವಿರುದ್ಧ ಪರಿಶಿಷ್ಟ ಜಾತಿ ಸಂಘಟನೆಗಳು ಸಮರ ಸಾರಿದೆ. ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಲೋಕೋಪಯೋಗಿ ಇಲಾಖೆ ಸಂಪರ್ಕ ಮತ್ತು ಕಟ್ಟಡ ವಿಭಾಗ ದಕ್ಷಿಣ ವಲಯದಲ್ಲಿ ಅನ್ಯಾಯ ಆಗಿದೆ ಎಂದು ಆರೋಪ ಮಾಡಲಾಗಿದೆ. ಗುತ್ತಿಗೆದಾರರಿಗೆ ಆಗ್ತಾ ಇರುವ ಅನ್ಯಾಯ ಖಂಡಿಸಿ ಇಂದು ಲೋಕೋಪಯೋಗಿ ಅಭಿಯಂತರ ಮತ್ತು ಮುಖ್ಯ ಅಭಿಯಂತರರ ವಿಭಾಗದ ದೂರು ನೀಡಲಾಗಿದೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಪರಿಶಿಷ್ಟ ಜಾತಿ ಸೇರಿದ ಎಸ್ ಸಂಗಮೇಶ್ ಎಂಬ ದಲಿತ ಗುತ್ತಿಗೆದಾರನಿಗೆ ಟೆಕ್ನಿಕಲ್ ಮೌಲ್ಯಮಾಪನದಲ್ಲಿ ಅರ್ಹತೆ ಇದ್ರೂ ಕೂಡ ಕಾಮಗಾರಿ ಟೆಂಡರ್ನಲ್ಲಿ ಕಡೆಗಣಿಸುವ ಕೆಲಸ ಇಂಜಿನಿಯರ್ಗಳು ಮಾಡಿದ್ದಾರೆ. ದಲಿತ ಸಂಘಟನೆಗಳು ಆರೋಪ ಮಾಡಿವೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ದಲಿತರಿಗೆ ಆಗುವ ಅನ್ಯಾಯವನ್ನ ಸರಿಪಡಿಸಬೇಕು, ಇಲ್ಲವಾದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ದಲಿತ ಸಂಘಟನೆಗಳು ಖಡಕ್ ಎಚ್ಚರಿಕೆಯನ್ನ ನೀಡಿವೆ.
ತಗೊಂಡ್ರಾ? ಬರ್ತಾ ಇಲ್ಲ, ಮಾಡ್ಕೊಳ್ಳಿ. Thank you. ನನಗೆ ನಾನು ಆಫೀಸ್ ಟೆಂಡರ್ ಪ್ರಕ್ರಿಯೆಯಲ್ಲಿ 24.1% SC STಗಳಿಗೆ ಮೀಸಲಿಟ್ಟಿದ್ರು. ಅಂದ್ರೆ ಕೊಡಬೇಕಂತ ಸರ್ಕಾರಿ ಆದೇಶನೇ ಇದೆ. ಅದರಲ್ಲಿ ನಮ್ಮ Sangamesh infrastructure India private limited ಅವರು ಮೂಲತಃ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರುತ್ತಾರೆ. ಅವರ ಒಂದು ಯಾವುದೋ ಒಂದು ವಿಚಾರದಲ್ಲಿ ಒಂದು ವರ್ಷದಿಂದ ಕೋರ್ಟಲ್ಲಿ ಯಾವುದೋ ಕೇಸ್ ನಡೀತಾ ಇದೆ. ಕೋರ್ಟಿಂದ ಯಾವುದೇ ಡೈರೆಕ್ಷನ್ಸ್ ಇಲ್ಲ ಅವರಿಗೆ, ನೀವು ಟೆಂಡರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಬಿಡಬೇಡಿ, ಇಲ್ಲ ನೀವು ಸ್ಪೆಸಿಫಿಕ್ ಆಗಿ PWD ಅವರು ನೀವು ಟೆಂಡರು ಅವ್ರಿಗೆ ಕೊಡಬಾರ್ದು ಎಂತ ಯಾವುದು ಇಲ್ಲದೆ ಇರುವಾಗ ಇವರಿಗೆ ಸೂಪರ್ಟೆಂಟ್ ಇಂಜಿನಿಯರ್ ಮತ್ತೆ ಅವರ TA ಎಲ್ಲ ಬಂದು ಓರಲ್ ಅಪ್ರೂವಲ್ ಕೊಟ್ಟ ಮೇಲೆ ಆನ್ಲೈನ್ ನಲ್ಲಿ ಇವ್ರನ್ನ ರಿಜೆಕ್ಟ್ ಮಾಡ್ತಾರೆ, 36 ಟೆಂಡರ್ ಅಲ್ಲಿ ಪ್ರಕ್ರಿಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ. ಇದು ಇಡೀ ಸಮಾಜಕ್ಕೆ, ದಲಿತ ಸಮಾಜಕ್ಕೆ, SC ST ನೌಕರಕ್ಕೆ ಮತ್ತೆ ಅವರ ಟೆಂಡರ್ ಇದು ಕಾಂಟ್ರಾಕ್ಟ್ ಗುತ್ತಿಗೆದಾರರಿಗೆ ಹೊಡೆತ ಬೀಳುತ್ತೆ ಅಂತೇಳಿ ಸಮಾಜದ ಪರವಾಗಿ ನಾವೆಲ್ಲ ಬಂದು ಇವತ್ತು ಮುಖ್ಯ ಅಭಿಯಂತರರು ಶ್ರೀ ಸತೀಶ್ ಸಾಹೇಬರನ್ನ ಭೇಟಿ ಮಾಡಿ ಅವ್ರು ಕೊಟ್ಟಿದ್ದೀವಿ. ಮತ್ತೆ ಸೂಪರ್ಟೆಂಟ್ ಇಂಜಿನಿಯರ್ ಮೋಹನ್ ಅವರು ಕೊಟ್ಟಿದ್ದೀವಿ, ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾಗರಾಜ್ ಅಂತ ಇದ್ರು. ಎಲ್ಲರಿಗೂ ಇದ್ರ ಬಗ್ಗೆ ಕೊಟ್ಟು ಇದ್ರ ಕೂಲಂಕುಷವಾಗಿ ತನಿಖೆ ಮಾಡಿ ಈ ತರ ಅನ್ಯಾಯ ಯಾರು ಮಾಡಿದಾರೋ ಅವ್ರ ವಿರುದ್ಧ ಕ್ರಮ ತಗೊಂಡು ಇವ್ರಿಗೆ ನ್ಯಾಯ ಒದಗಿಸ್ಬೇಕಂತ ಕೇಳ್ತೀವಿ. ಇವತ್ತು ನಾವು ಇಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆ ಮುಖ್ಯ ಅಭಿಯಂತರರು ಚೀಫ್ ಇಂಜಿನಿಯರ್ ಕಚೇರಿಗೆ ನಮ್ಮ ದಲಿತ ಸಂರಕ್ಷಣಾ ಸಮಿತಿ DSS ವತಿಯಿಂದ ನಮ್ಮ ಮುಖ್ಯ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ರಾಜೇಶ್ ಮಾಸ್ಟರು, ನಮ್ಮ ಯುವ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ದಿನೇಶ್ ಅವರು, ಮತ್ತೆ ಎಲ್ಲರೂ ಹಲವಾರು ನಮ್ಮ ಅಂಬೇಡ್ಕರ್ ಪೀಪಲ್ ವಾಯ್ಸ್ ಚಂದರ್ ಅವರು, ನಮ್ಮ ಬೆಂಗಳೂರು ಅಧ್ಯಕ್ಷ ಯೋಹನನವರು, ಮತ್ತೆ ಎಲ್ಲ ನಮ್ಮ ಯುವ ನಾಯಕರೆಲ್ಲ ಬಂದಿದ್ದೀವಿ. ಇವತ್ತು ಏನು ವಿಚಾರಪ್ಪ ಅಂದ್ರೆ, ಇಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ 24.1% SC STಗಳಿಗೆ ಮೀಸಲಿಟ್ಟಿದ್ರು. ಅಂದ್ರೆ ಕೊಡಬೇಕಂತ ಸರ್ಕಾರಿ ಆದೇಶನೇ ಇದೆ. ಅದರಲ್ಲಿ ನಮ್ಮ Sangamesh infrastructure India private limited ಅವರು ಮೂಲತಃ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರುತ್ತಾರೆ. ಅವರ ಒಂದು ಯಾವುದೋ ಒಂದು ವಿಚಾರದಲ್ಲಿ ಒಂದು ವರ್ಷದಿಂದ ಕೋರ್ಟಲ್ಲಿ ಯಾವುದೋ ಕೇಸ್ ನಡೀತಾ ಇದೆ. ಕೋರ್ಟಿಂದ ಯಾವುದೇ ಡೈರೆಕ್ಷನ್ಸ್ ಇಲ್ಲ ಅವರಿಗೆ, ನೀವು ಟೆಂಡರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಬಿಡಬೇಡಿ, ಇಲ್ಲ ನೀವು ಸ್ಪೆಸಿಫಿಕ್ ಆಗಿ PWD ಅವರು ನೀವು ಟೆಂಡರು ಅವ್ರಿಗೆ ಕೊಡಬಾರ್ದು ಎಂತ ಯಾವುದು ಇಲ್ಲದೆ ಇರುವಾಗ ಇವರಿಗೆ ಸೂಪರ್ಟೆಂಟ್ ಇಂಜಿನಿಯರ್ ಮತ್ತೆ ಅವರ TA ಎಲ್ಲ ಬಂದು ಓರಲ್ ಅಪ್ರೂವಲ್.